Ready sir.
Okay, ಚಿತ್ರರಂಗ ಅನ್ನೋದು ಒಂದು ಬಹುದೊಡ್ಡ ಸಾಗರ. ಇದರಲ್ಲಿ ಈಜಿ ದಡ ಸೇರ್ಬೇಕಂದ್ರೆ ಎಷ್ಟೋ ಜನ ದಡ ಸೇರ್ತಾರೆ, ಇನ್ನೆಷ್ಟೋ ಜನ ಮಧ್ಯದಲ್ಲಿ ನಿಂತ್ಕೊಂತಾರೆ, ಇನ್ನೆಷ್ಟೋ ಜನ ಆಗೋದಿಲ್ಲ ಈಜೋದಿಕ್ಕೆ ಅಂತ ವಾಪಸ್ ಹೋಗ್ತಾರೆ.
ಸರಿ ಆಯ್ತು, ಕಳಿಸಿ ಕಳಿಸಿ ನೋಡಿ.
ಆದ್ರೆ ಈ ಪಾರ್ಟ್ನರ್ ಅನ್ನೋ ಟೀಮು ತುಂಬಾ ಅದ್ಭುತವಾಗಿ, ಅಚ್ಚುಕಟ್ಟಾಗಿ, ಹೊಸ ತಂಡ ಅನ್ನಿಸ್ಕೊಳ್ದೇನೆ ಒಂದು ಅದ್ಭುತ ಸಿನಿಮಾ ಮಾಡಿದ್ದಾರೆ. ಪಾರ್ಟ್ನರ್ ಅಂತ ಹೇಳೋದ್ರಲ್ಲೇ ಎಲ್ಲದರಲ್ಲೂ ಇಬ್ಬಿಬ್ಬರೇ ಇರ್ತಾರೆ. ಸೊ ಹಾಗಾಗಿ ಪಾರ್ಟ್ನರ್ ಅನ್ನೋ ಸಿನಿಮಾ ಚೇತಸ್ ಮತ್ತೆ ಸತೀಶ್ ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಗೌತಮ್ ಗೌಡ ಅದ್ಭುತವಾಗಿ ಡೈರೆಕ್ಷನ್ ಮಾಡಿ, ಚಿತ್ರಕಥೆ ಹೆಣೆದು ಅದನ್ನ ನೀಟಾಗಿ ಅಚ್ಚುಕಟ್ಟಾಗಿ ತೆರೆ ಮೇಲೆ ಮೂಡಿ ಬರೋ ಥರ ಮಾಡಿದ್ದಾರೆ. ಅದಕ್ಕೆ ಹಾಡುಗಳು, ಐದು ಹಾಡುಗಳಿದೆ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಹಾಡುಗಳು. ಸ್ಪೆಷಲಿ ನಮ್ಮ ಏನು ಮೆಹಬೂಬ್ ಅವರು ಹಾಡಿರೋದು ಅದ್ಭುತವಾದ ಹಾಡು. ಈ ಹಾಡನ್ನ ಎಲ್ಲರೂ ಕೇಳಿ. ನಾನು ಸಿರಿ ಮ್ಯೂಸಿಕ್ನ ಸುರೇಶ್ ಚಿಕ್ಕಣ್ಣ. ನಮಸ್ಕಾರ, ಧನ್ಯವಾದಗಳು. Thank you.
Questions ಕೇಳಿದ್ರೆ
ಇಲ್ಲ, ಹೇಳಿ, ನೀವು ಶುರು ಮಾಡ್ಕೊಳ್ಳಿ.
ಅದೇನಂತ, ಏನು ಬಗ್ಗೆ ಬೇಕು?
ಜರ್ನಿ, ಸಿನಿಮಾ ಯಾವಾಗ, ಎಷ್ಟು ವರ್ಷದಿಂದ ಶುರು ಮಾಡಿದ್ದು ಪಾತ್ರ?
ಓಕೆ. ಓಕೆ, ಹಾಯ್, ನಮಸ್ಕಾರ ಎಲ್ರಿಗೆ. ನನ್ನ ಹೆಸರು ಗೌತಮ್ ಅಂತ. ಆ್ಯಂಡ್ ಪಾರ್ಟ್ನರ್ ಮೂವಿಗೆ ನಾನು ಡೈರೆಕ್ಷನ್ ಮಾಡಿದ್ದೀನಿ ಆ್ಯಂಡ್ ರೈಟಿಂಗ್ ಆ್ಯಂಡ್ ಎಡಿಟಿಂಗ್ ಮಾಡಿದ್ದೀನಿ. ಆ್ಯಂಡ್ ಈ ಮೂವಿ ಸ್ಟಾರ್ಟ್ ಆಗಿರೋದು ಬಂದ್ಬಿಟ್ಟು ಕೋವಿಡ್ ಮುಂಚೆ ಆ್ಯಕ್ಚುಲಿ. ಅಂದರೆ ಆಲ್ಮೋಸ್ಟ್ 5 ಇಯರ್ಸ್ ಆಯ್ತು ಇವಾಗ. ಆ್ಯಂಡ್ ಹೆಂಗೋ ಅಂದರೆ ಲೈಕ್ ಲಾಸ್ಟ್ ಕೊನೆಗೆ ಬಂದಿದ್ದೀವಿ ನಾವು ಇವಾಗ. ಇವಾಗ ಮೂವಿ ಹತ್ರದಲ್ಲಿ ರಿಲೀಸ್ ಆಗುತ್ತೆ ನೆಕ್ಸ್ಟ್ ಮಂತ್. ಆ್ಯಕ್ಚುಲಿ ಥರ್ಡ್ ವೀಕಲ್ಲಿ ಆ ಥರ ಪ್ಲ್ಯಾನ್ ಮಾಡ್ತಾ ಇದ್ವಿ. ಆ ಪ್ಲ್ಯಾನ್ ಮಾಡಿದ್ಮೇಲೆ ರಿಲೀಸ್ ಆಗುತ್ತೆ ಅದು. ಮೂವಿ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇದು ಬಂದ್ಬಿಟ್ಟು ಒಂದು friendship movie, friendship story. And ಇಬ್ರು ಫ್ರೆಂಡ್ಶಿಪ್ ಹೆಂಗಿದ್ದಾರೆ ಅಂತ ಅದು ನಿಮ್ಗೆ ಗೊತ್ತಿರ್ಬೋದು ಆ್ಯಕ್ಚುಲಿ. ನೀವು ಇವಾಗ ಟ್ರೈಲರ್ ನೋಡಿದರೆ ಆ್ಯಕ್ಚುಲಿ ಏನಂದರೆ, ಕೃಷ್ಣಾರ್ಜುನ್ ಬಿಡ್ಸಕ್ಕೆ ಎಷ್ಟು ಟೆಕ್ನಿಕಲ್ ಆಗಿಲ್ಲ, ನೀವೆಷ್ಟು ಅಂತ ಡೈಲಾಗ್ ನೋಡಿದ್ರೆ ಗೊತ್ತಾಗುತ್ತೆ ಆ್ಯಕ್ಚುಲಿ ಒಂದು ಪಾಯಿಂಟಲ್ಲಿ ಲೈಕ್ ಏನಿರ್ಬೋದು ಕತೆ ಅಂತ ಎಲ್ಲ ನಿಮ್ಗೆ ಅರ್ಥ ಆಗಿರ್ಬೋದು. ಅದೇ ರೀತಿಯಲ್ಲಿ ಕತೆ ಹೋಗುತ್ತೆ. ಅಂದರೆ ಆ ಪಾಯಿಂಟ್ ಇರಲ್ಲ, ಬಟ್ ಆ ಕಾನ್ಸೆಪ್ಟಲ್ಲಿ ಹೋಗುತ್ತೆ. ಲೈಕ್ ಏನೇನಾಗುತ್ತೆ, ಏನೇನ ಎಲ್ಲ ಇರುತ್ತೆ ಅಂತ ಹೋಗ್ತಾ ಇರುತ್ತೆ ಮೂವಿ ಅದು. ಆ್ಯಂಡ್ ಸಾಂಗ್ಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಎಲ್ಲ ನೀವು ನೋಡಿರ್ಬೋದು ಎಲ್ಲ. ತುಂಬ thanks. And ಆದಷ್ಟು ಬೇಗ ಮುಂಚೆ ಬರ್ತೀವಿ. ನೀವೆಲ್ಲ ನಮ್ಮ ಸಹಕಾರ ಇರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನೀವೆಲ್ಲ ಮೀಡಿಯಾ ಎಲ್ಲನೂ ನಮ್ಮ ಕೈಯಲ್ಲಿದ್ದರೆ, ಸ್ವಲ್ಪ ನಮಗೆ ಸಪೋರ್ಟ್ ಮಾಡಿದ್ರೆ ನಮಗೆ ಇನ್ನೂ ಸ್ವಲ್ಪ ಮುಂದೆ ಹೋಗ್ತೀವಿ ಆ್ಯಂಡ್ ಸಪೋರ್ಟ್ ಆಗುತ್ತೆ ನಮಗೆಲ್ಲ.
ಬೇರೆ ಚಿತ್ರಕ್ಕಿಂತ ನಿಮ್ಮ ಚಿತ್ರ ಯಾವ ರೀತಿ ವಿಭಿನ್ನವಾಗಿದೆ?
ಸರ್, ನಾವು ಅದೇ ಬೇರೆ ಚಿತ್ರದಲ್ಲಿ ಎಲ್ಲ ಅಂದ್ರೆ ಇವಾಗ ನಮ್ಮ ಮೂವಿಯಲ್ಲಿ ಎಲ್ಲ ಎಲಿಮೆಂಟ್ಸ್ ಇದೆ ಸರ್. ಲೈಕ್ ನೀವು ನೋಡಿರ್ಬೋದು ಆ್ಯಕ್ಚುಲಿ. ಇವಾಗ ಸಾಂಗ್ಸ್ ಪ್ಲೇ ಮಾಡಿದ್ರೂ ನಾವು ತ್ರೀ ಸಾಂಗ್ಸ್ ಪ್ಲೇ ಮಾಡಿದ್ವಿ. ಇನ್ನೂ ಟೂ ಸಾಂಗ್ಸ್ ಇದೆ, ಅದು ಪ್ಲೇ ಮಾಡಬೇಕು ಅಂತ ಟೈಮ್ ಮಾತ್ರ ಹೇಳಿದ್ರು ಅವೆಲ್ಲ ಮ್ಯಾಟ್ರು. ಸೊ ಆ ತ್ರೀ ಸಾಂಗ್ಸಲ್ಲಿ ನೋಡಿದ್ರು ಆ ಒಂದು ಸಾಂಗ್ ಬಿಟ್ಟು ಇವಾಗ like audience, set of audience, like dance ಆಗಲಿ ಅಲ್ಲಿ ಆ ಥರ ಆಗುತ್ತೆ. ಲೈಕ್ ಡ್ರಿಂಕ್ ಸಾಂಗ್ಸ್ ಅಲ್ಲಿ ಬಾರಲ್ಲಿ ಕುತ್ಕೊಂಡಾಗ ಅದು ಎಕ್ಸಾಂಪಲ್ ಆ ಥರ. ನೆಕ್ಸ್ಟ್ ಇನ್ನೊಂದು ಬಂದ್ಬಿಟ್ಟು ಒಂದು ರೊಮ್ಯಾಂಟಿಕ್ ಸಾಂಗ್ ಇದೆ. ಲೈಕ್ ಅದರಲ್ಲಿ ಒಂದು ಸೆಟ್ ಆಫ್ ಆಡಿಯನ್ಸ್ ಇರ್ತಾರೆ. ಇನ್ನೊಂದಲ್ಲಿ ಬಜಾಯ್ ಸಾಂಗ್, ಅದು ಒಂಥರ ಲವ್ ಸಾಂಗ್ ಅದು. ಆ ಥರ ಸೆಟಪ್. ಅಂದ್ರೆ ನಮ್ಮ ಮೂವಿಯಲ್ಲಿ ಎಲ್ಲ ಎಲಿಮೆಂಟ್ಸ್ ಇದೆ. ಒಂದು ಎಲಿಮೆಂಟ್ಸ್ ಈ ಕಡೆ ಆ ಕಡೆ ಹೋಗುತ್ತೆ ಅಂತಲ್ಲ, ಎಲ್ಲ ಎಲಿಮೆಂಟ್ಸ್ ಇದೆ. ಲೈಕ್ ಮೂವಿ ಹೋಗ್ತಾ ಹೋಗ್ತಾ ಇದ್ದಾಗ ನಿಮ್ಗೆ ಎಲ್ಲಿ ಬೋರ್ ಆಗಲ್ಲ. ಲೈಕ್ ಹೋಗ್ತಾ ಇದ್ದಾಗ ನಿಮ್ಗೆ ಎಲ್ಲೇನು ಬೋರ್ ಅನ್ಸಿದ್ರೆ ಲೈಕ್ ತಕ್ಕನ ಆ ಟೈಮಲ್ಲಿ ಏನೋ ಒಂದು ಗಿಮಿಕ್ ಆಗುತ್ತೆ ಥರ, ಲೈಕ್ ಸಸ್ಪೆನ್ಸ್ ಆಗಿ ಆ ಥರ ಆಗುತ್ತೆ. Like second half full like ಒಂಥರ ಈಗ ಹೋಗುತ್ತೆ, ನಿಮಗೆ ಎಲ್ಲಿನೂ ನಿಮ್ಗೆ ಸಸ್ಪೆನ್ಸ್ ಆಗಲ್ಲ ಆ ಥರ. ಆ್ಯಂಡ್ ಮೂವಿಯಲ್ಲಿ ನಮ್ಗೆ ಇಂಟರ್ವೆಲ್ ಇರುತ್ತೆ. ಆ ಇಂಟರ್ವೆಲ್ ಬ್ಲಾಕ್ ಹೆಂಗಿರುತ್ತೆ ಅಂದ್ರೆ, ನಿಮ್ಗೆ ಸೆಕೆಂಡ್ ಹಾಫ್ ಅಲ್ಲಿ ನೀವು ಎಕ್ಸಾಂಪಲ್ ಬೇಗ ಲೈಕ್ ವಾಶ್ರೂಮ್ ಹೋದ್ರು, ಲೈಕ್ ಇಂಟರ್ವೆಲ್ ಆದ್ರೆ ಟಕ್ಕಂತ ಬರ್ಬೇಕು, ಕುತ್ಕೋಬೇಕಾ, ನೋಡ್ಬೇಕಪ್ಪ ನೆಕ್ಸ್ಟ್ ಏನಾಗುತ್ತೆ ಅಂತ ಒಂದು ಆಸೆ ಇರುತ್ತೆ. ಅದು ಕ್ಯೂರಿಯಾಸಿಟಿ ಇರುತ್ತೆ ನಿಮಗೆಲ್ಲ, ಆ ಥರ ಇರುತ್ತೆ. ಸೊ ಅದಕ್ಕೆ ನಾವು ತುಂಬ thanks ಹೇಳ್ಬೋದು. ಅದೇ ಫುಲ್ ಸೂಪರ್ ಚೆನ್ನಾಗಿರುತ್ತೆ ಅಂತ. ನೆಕ್ಸ್ಟ್ ಏನಾದ್ರು?